ಬೆಂಗಳೂರಿನ ಹೊರ ವಲಯದಲ್ಲೂ ದರೋಡೆಕೋರರ ಹಾವಳಿ. ಕಾರಿನಲ್ಲಿ ಬಂದು ರಾಬರಿ ಮಾಡ್ತಾರೆ, ಹುಷಾರ್. 15 ದಿನದ ಅವಧಿಯಲ್ಲಿ ನಡೆದಿರೋದು ಒಟ್ಟು 20 ಮನೆಗಳಿಗೆ ಕಳ್ಳತನ ಮಾಡುವಂತ ಯತ್ನ. ಮಾಸ್ಕು ಗ್ಲೌಸ್ ಹಾಕೊಂಡು ಕಳ್ಳತನಕ್ಕೆ ಬರ್ತಾರೆ, ಹುಷಾರಾಗಿರಿ. ಬೆಂಗಳೂರು ಹೊರವಲಯದಲ್ಲಿ 4-5 ಲೇಔಟ್ಗಳಲ್ಲಿ ಕಳ್ಳರು ಹಾವಳಿ ಕೊಡ್ತಿದ್ದಾರೆ. ಹಣ, ಒಡವೆ, ಬಟ್ಟೆ ಸೇರಿದಂತೆ ದೋಚಿ ಕಾರ್ನಲ್ಲಿ ಇಟ್ಕೊಂಡು ಪರಾರಿ ಆಗ್ತಾ ಇದ್ದಾರೆ. ಒಂದು ಮನೆಯಲ್ಲಿ ಕದ್ದ ಬಟ್ಟೆ ಹಾಕೊಂಡು ಮುಂದಿನ ಮನೆಯಲ್ಲಿ ಕಳ್ತನ ಮಾಡ್ತಾ ಇದ್ದಾರೆ. ಹೊರವಲಯದ ಸಾಕೇತ್ ಲೇಔಟ್ನ 3 ಮನೆಗಳಲ್ಲಿ ಕಳ್ತನ ಆಗಿದೆ. 3 ಮನೆಯಲ್ಲಿ ಚಿನ್ನಾಭರಣ, ಲಕ್ಷಾಂತರ ರೂಪಾಯಿ ಕ್ಯಾಶು ಕಳ್ತನ ಆಗಿದೆ. ಸಿನಿಮೆಯ ಸ್ಟೈಲ್ನಲ್ಲಿ ಕಳ್ಳತನದ ದೃಶ್ಯ ಸ್ಥಳೀಯ ಸಿಸಿಟಿವಿಯಲ್ಲಿ ಸೆರೆ ಸಿಕ್ಕಿದೆ. ಜನರ ಭಯವೂ ಇಲ್ಲ, ಪೊಲೀಸರ ಭಯವೂ ಇಲ್ಲ, ಸಿಸಿಟಿವಿಯ ಭಯ ಅಂತೂ ಇಲ್ಲೇ ಇಲ್ಲ. ಪೊಲೀಸರು ಕೇಸನ್ನ ಮಾಡಿಕೊಂಡು ಹೋದ ನೆಕ್ಸ್ಟ್ ಡೇ ಅದೇ ಮನೆಯ ಪಕ್ಕದ ಮನೆಯಲ್ಲಿ ಕಳ್ತನ ಆಗಿದೆ. ಒಂದು ಮನೆಯಲ್ಲಿ ಕಳ್ತನ ಮಾಡಿ ಹೋದ ಮೇಲೆ ಪೊಲೀಸರಿಗೆ ದೂರು ನೀಡಲಾಗಿದೆ. ಪ್ರಕರಣವನ್ನು ದಾಖಲಿಸಿಕೊಂಡು ಮನೆಗೆ ಬಂದು ಮಹಾಜರು ಮಾಡಿದಂಥ ಪೊಲೀಸರು ಬಂದು ಹೋದ ಕೆಲವೇ ದಿನಗಳಲ್ಲಿ ಪಕ್ಕದ ಮನೆಯಲ್ಲಿ ದರೋಡೆ ಆಗಿದೆ. ಈ ರೀತಿ ಭಯವೇ ಇಲ್ಲದಂತೆ ಸಿಸಿಟಿವಿಗೆ ಮುಖ ಕೊಟ್ಟು ಕಳ್ಳತನ ಮಾಡ್ತಾ ಇದೆ ಕಿಲಾಡಿ ಗ್ಯಾಂಗ್ ಒಂದು. ಅವಲಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಜನರ ತಲೆ ಕೆಡಿಸಿದ್ದಾರೆ 4 ಜನರ ಕಳ್ಳರ ಗ್ಯಾಂಗ್. ದುಡ್ದಿದ್ದೆಲ್ಲ ಹೋಯ್ತು ಅಂತ ಕಣ್ಣೀರು ಹಾಕ್ತಾ ಇದ್ದಾರೆ ಜನ. ಕಳ್ಳರ ಹಾವಳಿಗೆ ಹೈರಾಣಾಗಿ ಹೋಗಿದ್ದಾರೆ 4-5 ಲೇಔಟ್ನ ಜನರು. ನೋಡಿ, ಈ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಸುಮಾರು 20ಕ್ಕೂ ಹೆಚ್ಚು ಮನೆಯಲ್ಲಿ ಇದೇ ತರ ಯತ್ನವನ್ನ ಮಾಡಲಾಗಿದೆ. ಎಷ್ಟು ನೀಟಾಗಿ ಬರ್ತಾರೆ, ಎಲ್ಲ ವಾಚ್ ಮಾಡ್ತಾರೆ, ಯಾವ ಮನೆ ಯಾವುದಕ್ಕೆ ನಾವು ಈ ಕನ್ನ ಹಾಕಬೇಕು ಎಲ್ಲ ನಿಂತ್ಕೊಂಡು ನೋಡ್ತಾರೆ. ಕ್ಯಾಪ್ ಒಂದು ಹಾಕೊಂಡಿದ್ದಾರೆ. ಸೊ 4 ಜನ ಏನೋ ಇದ್ದಾರಂತೆ. ಈ CCTVಯಲ್ಲಿ ಒಬ್ಬ ಸೆರೆ ಸಿಕ್ಕಿದ್ದಾನೆ. ನಿಧಾನಕ್ಕೆ ಮನೆ ಒಳಗೆ ನುಗ್ಗಿ ಏನೇನು ಬೇಕೋ ಎಲ್ಲ ಕಳ್ತನ ಮಾಡ್ಕೊಂಡು ಎಸ್ಕೇಪ್ ಆಗ್ತಾರೆ. ಕಾಂಪೌಂಡ್ ಹಾರ್ತಾ ಇರೋದನ್ನ, ಗೇಟ್ ಹಾರ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಈತ ಕಳ್ಳ. ಅಷ್ಟು ಅಕ್ಕಪಕ್ಕದಲ್ಲಿ ಎದುರುಗಡೆ ಎಲ್ಲ ಮನೆ ಇದೆ, CCTV ಇರುತ್ತೆ ಅಂತ ಗೊತ್ತೇ ಇರುತ್ತೆ. ಈಗಂತೂ ಎಲ್ಲ ಕಡೆಯಲ್ಲೂ CCTV ಇರುತ್ತೆ. ಆದರೂ ಕೂಡ ಯಾರದ್ದು ಭಯ ಅನ್ನೋದು ಮಾತ್ರ ಇಲ್ಲ. ಸಲೀಸಾಗಿ ಬಂದು ಆ ಕಾರ್ ಹತ್ರ ನಿಂತ್ಕೊಂಡು ಕಾರಲ್ಲಿ ಕೂತಿದ್ದಾರೆ ಅನ್ಸುತ್ತೆ. ಯಾರ್ಯಾರೋ ಕಾರಲ್ಲಿ ಕೂತಿರ್ಬೇಕು, 4 ಜನರ ಗ್ಯಾಂಗು ಅಂತ ಹೇಳ್ತಾ ಇದ್ರು. ಕಾರಲ್ಲಿ ಕುತ್ಕೊಂಡಿದ್ದಾರೆ ಅಂತ ಕಾಣುತ್ತೆ. ಅವ್ರ ಹತ್ರ ಡಿಸ್ಕಸ್ ಮಾಡೋದು, ಆಮೇಲೆ ಗೇಟ್ ಹಾರೋದು ಹೆಂಗೆ ಅಂತ ನೋಡೋದು, ಮತ್ತೆ ಹೋಗಿ ಕಳ್ಳತನವನ್ನು ಮಾಡೋದು. ನೋಡಿ, ಬಾಗಿಲನ್ನು ಮುರಿದಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ನೀಟಾಗಿ ಬಾಗಿಲನ್ನು ಮುರಿದು ಒಳಗಡೆ ಹೋಗಿ ಏನೇನು ಬೇಕೋ ಎಲ್ಲ ಕತ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ಇನ್ನೂ ಒಂದು ಅಂತಂದರೆ, ಈ ಮನೇಲಿ ಎಲ್ಲ ಕದ್ದು ಇಲ್ಲಿದು ಬಟ್ಟೆ ಹಾಕ್ಕೊಂಡು ಮತ್ತು ಮುಂದಿನ ಮನೆಗೆ ಹೋಗಿ ಮತ್ತೆ ಅಲ್ಲಿ ಚಿನ್ನ ಕದಿಯೋದು, ಹಾಗೆಯೇ ಹಣ ಕದಿಯೋದು, ಮತ್ತು ಅಲ್ಲೂ ಕೂಡ ಬಟ್ಟೆ ಕದಿಯೋದು, ಅಲ್ಲಿ ಬಟ್ಟೆಯನ್ನು ಮತ್ತೆ ಚೇಂಜ್ ಮಾಡ್ಕೊಂಡು ಮತ್ತೊಂದು ಮನೆಗೆ ಹೋಗೋದು. ಕಾರಿನಲ್ಲಿ ಬಂದು ರಾಬರಿ ಮಾಡ್ತಾ ಇದ್ದಾರೆ. ಯಾರು ನೋಡಿದವ್ರು ಯಾರೋ ಕಾರಲ್ಲಿ ಬಂದಿದ್ದಾರೆ ಸ್ಟೈಲಾಗಿ ಅಂತ ಅನ್ಕೋಬೇಕು. ನೋಡಿ, ಎಲ್ಲ ಒಡವೆ ಎಲ್ಲ ಕದ್ದು ಎಸ್ಕೇಪ್ ಆಗಿದ್ದಾರೆ. ಮನೆ ಒಳಗೆ ಇದ್ದಂಥ ಬೀರುಗೆ ಕೈ ಹಾಕಿ ಬಾಕ್ಸಲ್ಲಿಟ್ಟಂಥ ಬಂಗಾರವನ್ನೆಲ್ಲ ಕದ್ದು ಎಸ್ಕೇಪ್ ಆಗಿದ್ದಾರೆ. ಇದು ತೀರಾ ತಲೆ ಕೆಡಿಸ್ಬಿಟ್ಟಿದೆ, ನೆಮ್ಮದಿ ಕೆಡಿಸಿದೆ, ನಿದ್ದೆ ಕೆಡಿಸಿದೆ ಆ ಭಾಗದ ಜನರಲ್ಲಿ. ಹೀಗಾದರೆ ಹೆಂಗಪ್ಪ ನಾವು ಎಲ್ಲೂ ಹೋಗಂಗೂ ಇಲ್ಲ ಬರಂಗೂ ಇಲ್ಲ, ಈಗೇನು ರಾತ್ರಿ ನುಗ್ತಿದ್ದಾರೆ, ಸ್ವಲ್ಪ ದಿನ ಬಿಟ್ಟರೆ ಹಗಲಲ್ಲೇ ಬಂದು ಕಳ್ತನ ಮಾಡ್ತಾರೇನೋ ಅಂತ. ಈಗ ಆಲ್ರೆಡಿ ಬೇರೆ ಬೇರೆ ಪ್ರಕರಣಗಳಲ್ಲಿ ನೋಡಿದ್ದೀವಿ, ಹಗಲಲ್ಲೇ ದರೋಡೆ ಮಾಡ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಇದಕ್ಕೆಲ್ಲ ಕಡಿವಾಣ ಹಾಕಬೇಕು. ಪೊಲೀಸರ ಈ ಸಿಟಿ ರೌಂಡ್ಸ್ ಏನಿರುತ್ತೆ ಇದು ಜಾಸ್ತಿ ಆಗಬೇಕು ಅನ್ನುವಂಥ ಕೂಗು ಕೂಡ ಕೇಳಿ ಬರ್ತಾ ಇದೆ. ಯಾಕಂದರೆ ಇಲ್ಲಿ ಪೊಲೀಸರ ಭಯವೂ ಇಲ್ಲದೆ ಮನೆ ಮನೆಗಳಿಗೆ ನುಗ್ಗಿ ಕಳ್ಳತನ ದರೋಡೆ ಮಾಡ್ತಾ ಇದ್ದಾರೆ. ಅಂದ್ರೂ ಅದು ಕೂಡ ಅಕ್ಕಪಕ್ಕದ ಮನೆಯಲ್ಲೇ. ಇವತ್ತು ಈ ಮನೇಲಿ ಕದ್ದಿದ್ದಾರೆ, ಪೊಲೀಸ್ ಕಂಪ್ಲೇಂಟ್ ಆಗಿದೆ, ಪೊಲೀಸರು ಬಂದಿದ್ದಾರೆ, ನೋಡಿದ್ದಾರೆ, ನೆಕ್ಸ್ಟ್ ಡೇ ಮತ್ತೊಂದು ಮನೇಲಿ ಕಳ್ಳತನ ಆಗಿದೆ.